ಅನೇಕರ ಜೀವಿತಗಳು ಅವನ ಕೈಯಲ್ಲಿ ಹಿಡ್ಕೋಬೇಕಂತ ಸೈತಾನ್ ಯೋಚನೆ ಮಾಡ್ತಿರ್ತಾನೆ. So we have to fight back. ತಿರುಗಿ ನಾವು ಹೋರಾಟ ಮಾಡ್ಬೇಕು. ನಮಗೆ ಬರುವಂತ ಆಶೀರ್ವಾದಗಳು ದೇವರಿಂದ ಪಡ್ಕೊಳ್ಳಿಕ್ಕೆ ನಾವು ವೈರಾಗವಾಗಿ ಭಕ್ತಿ ಮಾಡ್ಬೇಕು. ಈ ಸೈತಾನನು ಕೊಡುವಂತ ಚಿಕ್ಕ ಪುಟ್ಟ ಆಸೆಗಳ ಒಳಗಾಗಬಾರ್ದು. ಸೈತಾನನು ಕೊಡುವಂತ ಆಸೆ ಆವಾಗ ಅವಾಗ ಮಾತ್ರ ನಮಗೆ ತೃಪ್ತಿ ಅನಿಸ್ಬೋದು, ಆವಾಗ ಆವಾಗ ಮಾತ್ರ ನಮಗೆ ಸಂತೋಷ ಕೊಡ್ಬೋದು, ಆವಾಗ ಆವಾಗ ಕ್ಷಣಕ್ಕೆ ಮಾತ್ರ ನಮಗೆ ಆಸೆಯಿಂದ ಓ ನನಗೆ ಬೇಕು ಅಂತ ಅನಿಸ್ತಾ ಇರ್ಬೋದು. ಆದ್ರೆ ಶಾಶ್ವತವಾಗಿರುವುದಿಲ್ಲ, ಪರ್ಮನೆಂಟ್ ಅಲ್ಲ. ದೇವ್ರು ನಮಗೆ ಏನು ಕೊಡ್ತಾರೋ ಅದು ಪರ್ಮನೆಂಟ್. ದೇವ್ರು ಕೊಡುವಂತ ಪರ್ಮನೆಂಟ್ ಆಶೀರ್ವಾದ ಇಲ್ಲೂ ಇರ್ತದೆ. ಇಲ್ಲಿ ಬಂದಂತ ಆಶೀರ್ವಾದ ನಾವು ಜೀವಿಸಿದ್ರೆ ಪರಲೋಕದಲ್ಲೂ ಕೂಡ ನಮ್ಮ ಜೀವಿತಗಳಿರ್ತದೆ. ಇಲ್ಲಿ ತಾತ್ಕಾಲಿಕ ಕ್ಷಣಿಕವಾದಂತ ಒಂದು ಸುಖ ಆಸೆಗಳನ್ನ ಸೈತಾನ ಕೊಡ್ತಿರ್ತಾರೆ. ಅನೇಕರು ನಾವು ದೇವರಿಂದ ಬರುವಂತ ಆಶೀರ್ವಾದಗಳನ್ನ ಹೊಂದಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಕಾರಣ ಇವನ ಒಂದು ಕುತಂತ್ರಗಳು, ಸೈತಾನನ ಕುತಂತ್ರಗಳು. ಯವನಸ್ಥರಲ್ಲಿ ಅವನು ಪ್ಲಾನ್ ಆಗ್ತಾ ಇದ್ದಾನೆ, ಯವನಸ್ಥರ ಜೀವಿತಗಳನ್ನು ಬೀಳಿಸ್ತಾ ಇದ್ದಾನೆ. ಹಾಗೇನೆ ಎಷ್ಟೋ ಜನ ಯವನಸ್ಥ ಮಕ್ಕಳುಗಳು ಇವತ್ತು ಸಭೆಗೆ ಬರ್ತಾ ಇದ್ದಾರೆ, ಸತ್ಯ ತಿಳ್ಕೊಳಕ್ ಆಗ್ತಾ ಇಲ್ಲ, ವಾಕ್ಯ ತಿಳ್ಕೊಳಕ್ ಆಗ್ತಾ ಇಲ್ಲ. ಕಾರಣ ಅವರ ಮನಸ್ಸು ವಾಕ್ಯದ ಕಡೆ ಇಲ್ಲ. ಸತ್ಯವೇದ ಬೋಧನೆ ಮಾಡ್ತಾ ಇರುವಾಗ ಪವಿತ್ರಾತ್ಮ ದೇವರು ಮಾತನಾಡಿದ್ರು ಕೂಡ ಅವರ ಮನಸ್ಸುಗಳು ಸೈತಾನ್ ಕಂಟ್ರೋಲ್. ಅನೇಕ ಸಾರಿ ಅನೇಕ ಯವನಸ್ಥರ ಜೀವಿತಗಳು ವಾಕ್ಯ ಒಳಗಡೆ ಆಗ್ತಾ ಇಲ್ಲ. ಪವಿತ್ರಾತ್ಮ ದೇವರು ಎಚ್ಚರಿಸ್ತಾರೆ, ಮಗನೇ ಕೇಳು, ನಿನ್ನ ಜೊತೆ ನಿನ್ನ ಜೀವಿತ ಬದಲಾಯಿಸುವುದಕ್ಕೋಸ್ಕರ, ನಿನ್ನ ಜೀವಿತ ಆಶೀರ್ವಾದವಾಗಿ ಮಾಡುವುದಕ್ಕೋಸ್ಕರ ಈ ಮಾತುಗಳು ನಿನಗೆ ಅಂತ ಪವಿತ್ರಾತ್ಮ ದೇವರು ಹೇಳುವಾಗಲೂ ಕೂಡ ಈ ಮಂಕ ಆಗ್ಬಿಟ್ಟಿರ್ತದೆ ಬುದ್ಧಿ. ಅದೇ ಬೈಬಲ್ ಹೇಳ್ತದೆ, ಲೋಕದ ದೇವರು ಸೈತಾನನು ಅನೇಕ ಜನಗಳ ಜೀವಿತ ಒಂದು ಜ್ಞಾನವನ್ನ ಅಥವಾ ಬುದ್ಧಿಯನ್ನ ಮಂಕು ಮಾಡಿಬಿಟ್ಟಿದ್ದಾನೆ, ಹೃದಯವನ್ನ ಮಂಕು ಮಾಡಿಬಿಟ್ಟಿದ್ದಾನೆ ಅಂತ ಗಮನಿಸಿಕೊಳ್ಳುವಂತವರಾಗಿರೋಣ. ನಾವು ಅವನ ಆಸೆಗಳ ಕಡೆ ನೋಡೋದು ಬೇಡ. ಕುಟುಂಬಸ್ಥರು ಹಾಗೇನೆ ಗಂಡ ಹೆಂಡತಿಯರು ಯಾವುದೋ ಒಂದು ವಿಚಾರದಲ್ಲಿ ನಾವು ಬಿದ್ದು ಬಿಟ್ರೆ ಅದು ಸೈತಾನ ಆಸೆಗಳು ನೋಡ್ಬಿಟ್ಟು ಅದೇ ಮಾರ್ಗದಲ್ಲಿ ಕಂಟಿನ್ಯೂ ಆಗಿ ಹೋಗ್ತಾ ಇರ್ತೇವೆ. ಅದು ಕ್ಷಣಿಕ ಅನ್ನುವಂಥದ್ದು ಸತ್ಯ ನಮಗೆ ಗೊತ್ತೇ, ಆದ್ರೂ ಕೂಡ ಹಾಗೆ ಹೋಗ್ತಾ ಇದೀವಿ. ಕಾರಣವೇನು? ಸತ್ಯದಿಂದ ಡಿವಿಯೇಟ್ ಆಗ್ತಾ ಇದೀವಿ. ಕಾರಣವೇನು? ಸೈತಾನನು ನಮ್ಮ ಜೀವಿತಗಳನ್ನ ತೆಗೆದುಕೊಳ್ತಾ ಇದ್ದಾನೇನೋ ಪರೀಕ್ಷೆ ಮಾಡ್ಕೊಳ್ಳೋಣ. ಹೋರಾಟ ಮಾಡೋ ಸೈತಾನನೇ, ನಿನ್ನ ಕೆಲಸಗಳು ನನ್ನ ಜೊತೆ ಅದು ವರ್ಕೌಟ್ ಆಗೋದಿಲ್ಲ. ಪ್ರಾರ್ಥನೆ ಮಾಡೋರು ಈ ಮಾತು ಹೇಳ್ಬೋದು. ಆಮೆನ್. ವಾಕ್ಯ ಇಟ್ಟುಕೊಂಡು ಮಾತನಾಡುವಂತವ್ರು ಈ ಮಾತು ಹೇಳ್ಬೋದು. ಸೈತಾನನ್ನು ಗೆಲ್ಲಕ್ಕಾಗಲ್ರಿ ಪ್ರೇಯರ್ ಮಾಡುವಂತವ್ರ ಮುಂದೆ. ಸೈತಾನನು ವಾಕ್ಯದಲ್ಲಿ ಓದಿ ವಾಕ್ಯದಲ್ಲಿ ನಿಂತುಕೊಳ್ಳುವಂತರ ಮುಂದೆ ನಡೆಯೋದಿಲ್ಲ ಅವನ ಆಟಗಳು. ಅನೇಕ ಸಾರಿ ಸೇವಕರು ಮೊದಲುಗೊಂಡು ಬಿಲಿವರ್ಸ್ ಪ್ರತಿಯೊಬ್ಬರು ಕೂಡ ಸೈತಾನನು ನಮಗೆ ಏನ್ ಮಾಡ್ತಾರೆ, ಟಾರ್ಗೆಟ್ ಮಾಡ್ತಿರ್ತಾನೆ. ಹೇಗಾದ್ರೂ ಇವ್ರನ್ನ ಬೀಳಿಸ್ಬೇಕು, ಹೇಗಾದ್ರೂ ಇವ್ರ ಆಸೆಗಳು ಕೊಟ್ಟು ಇವ್ರನ್ನ ಬೀಳಿಸ್ಬಿಡ್ಬೇಕು, ಇವರ ಕುಟುಂಬಗಳನ್ನ ಬೀಳಿಸ್ಬಿಡ್ಬೇಕಂತ ಯೋಚನೆ ಮಾಡ್ತಾರೆ. ನಾವು ಧೈರ್ಯ ಸ್ಥೈರ್ಯವಾಗಿರ್ಬೇಕಲ್ಲ. ನಿಂತಿದ್ದೇನಂತ ನೆನೆಸುವವನು ಬೀಳದಂತ ಎಚ್ಚರಿಕೆ ಆಗಿರ್ಬೇಕಂತ ಬೈಬಲ್ ಹೇಳ್ತದೆ. ನಿಂತುಕೊಳ್ಬೇಕಲ್ಲ. ಹೇಗೆ ನಿಂತುಕೊಳ್ಳಕ್ಕಾಗುತ್ತೆ? ವಾಕ್ಯದಲ್ಲಿ ಎಚ್ಚರವಾಗಿದ್ರೆ, ಪ್ರೇಯರಲ್ಲಿ ಎಚ್ಚರವಾಗಿದ್ರೆ, ಭಕ್ತಿಯಲ್ಲಿ ಎಚ್ಚರವಾಗಿದ್ರೆ ಸತ್ಯ ಹಿಡ್ಕೊಳ್ರಿ, ಆ ಸತ್ಯ ನಮ್ಮನ್ನ ಬಿಡುಗಡೆ ಮಾಡ್ತದೆ. ಆಮೆನ್. ಅನೇಕರ ಜೀವಿತಗಳಲ್ಲಿ ಕೂಡ ಲೋಕಾಸೆಗಳು ಹೇಳ್ಕೊಂಡ್ಬಿಟ್ಟು, ಲೋಕಾಸೆ ತೋರಿಸ್ಬಿಟ್ಟು ಅದರ ಕೆಳಗಡೆ ಹಾಳಾಗಿಟ್ಕೊಂಡ್ಬಿಟ್ಟು ಸೈತಾನ್. ಅದಕ್ಕೆ ನಾವೇನ್ ಮಾಡ್ಬೇಕು? ಆ ದುಷ್ಟನನ್ನ ಗೆಲ್ಲಬೇಕಾದ್ರೆ ದೇವರ ಕೈ ಕೆಳಗೆ ನಾವು ಜೀವಿತ ಇರ್ಬೇಕು. ಆಮೆನ್. ಪ್ರಾರ್ಥನೆಯಲ್ಲಿ ನಮ್ಮ ಜೀವಿತಗಳು ಇರ್ಬೇಕು. ಆಮೆನ್. ಅವಾಗ ಏನಾಗುತ್ತೆ ಗೊತ್ತಾ? ಸೈತಾನ್ ಹತ್ರ ಬಂದ್ರು ಕೂಡ ನಮ್ಮನ್ನ ಮುಟ್ಟಕ್ಕೆ ಅವನ ಕೈಯಲ್ಲಿ ಆಗುವುದಿಲ್ಲ. ಯಾಕೆ ಗೊತ್ತಾ? ನಮ್ಮನ್ನು ಮುಟ್ಟುವಾಗ ನಮ್ಮಲ್ಲಿರುವಂತ ಬೆಂಕಿಯು ಅವನನ್ನು ದಹಿಸುವಂತದ್ದಾಗಿರ್ತದೆ.
ಅನೇಕ ದೊಡ್ಡ ದೊಡ್ಡ ಸೇವಕರುಗಳ ಅನುಭವಗಳು. ಓಕೆ, ನಾನು ಅನೇಕ ಆ, ಜೀವನ ಕಥೆಗಳು ಓದಿದ್ದೀನಿ, ಕೇಳಿದ್ದೀವಿ. ಅನೇಕ ಸೇವಕರುಗಳಲ್ಲ, ಅವ್ರು ಪ್ರಾರ್ಥನೆ ಮಾಡ್ತಾನೆ ಅವರು ಅವ್ರು ಹೇಗೆ ದೇವರಲ್ಲಿ ಬದುಕಿದ್ದಾರೆ ಎಂಬುದಾಗಿ ನಾವು ತಿಳ್ಕೊಳ್ತಾ ಇದೀವಿ. ಓಕೆ, ತಿಳ್ಕೊಂಡು ನಡ್ಕೊಂಡ್ರೆ ಇನ್ನೂ ಆಶೀರ್ವಾದ. ನಾವು ತಿಳ್ಕೊಳ್ತಾ ಇದೀವಿ. Okay, we are not putting into the practice, we are only listeners. ಕೇಳ್ತಾ ಇದೀವಿ. ನಮ್ಮ ನಡವಳಿಕೆಯಲ್ಲಿ ಇಟ್ರೆ ಇನ್ನೂ ಹೆಚ್ಚು ಆಶೀರ್ವಾದ ಹೊಂದಿಕೊಳ್ತೇವೆ. ಆಮೇನ್. ನಮ್ಮ ಹಿರಿಯರುಗಳು ಮಾಡಿದಂತ ಭಕ್ತಿ, ಹಿರಿಯರು ಮಾಡಿದಂತ ಪ್ರಾರ್ಥನೆ, ಹಿರಿಯರು ಜೀವಿಸಿದಂತ ವಾಕ್ಯದ ಜೀವಿತ ನಮಗೂ ಕೂಡ ಬರ್ತದೆ. ಅದರ ಮೂಲಕ ನಾವು ಆಶೀರ್ವಾದದ ಮಕ್ಕಳಾಗಿ ದೇವರಲ್ಲಿ ಜೀವಿಸ್ತೀವಿ.